ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆಯ ಚುನಾವಣೆಗೆ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ಅವರು ಗುರುವಾರದಂದು ಶಾಸಕರಾದ H D Revanna, C N Balakrishna, H P Swaroop, A Manju ಅವರೊಂದಿಗೆ ಡಿಸಿ ಕಚೇರಿಗೆ ಆಗಮಿಸಿ ಜಿಲ್ಲಾ ಚುನಾವಣಾಧಿಕಾರಿ ಸಿ ಸತ್ಯಭಾಮ ಅವರಿಗೆ ನಾಮಪತ್ರ ಸಲ್ಲಿಸಿದರು.
ಮೊದಲೇ ಶಾಸಕರಾದ ಎ ಮಂಜು ಮತ್ತು ಸಿಎನ್ ಬಾಲಕೃಷ್ಣ ಅವರು ಚುನಾವಣಾಧಿಕಾರಿಯಾಗಿ ಕಚೇರಿ ಮುಂದೆ ನಾಮಪತ್ರ ಸಲ್ಲಿಸುವ ಅಭ್ಯರ್ಥಿ ಪ್ರಜ್ವಲ್ ಅವರನ್ನ ಕಾದು ಕೆಲ ಸಮಯ ಹೊರ ನಿಂತಿದ್ದು, ಜೆಡಿಎಸ್ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರು ಆಗಮಿಸಿದ್ದು, ನಂತರದಲ್ಲಿ ಅವಸರದಲ್ಲೇ ಕಾಲಿಗೆ ಚಪ್ಪಲಿ ಹಾಕದೆ ಬರಿಗಾಲಿನಿಂದ ಬಂದ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಕಚೇರಿ ಒಳಪ್ರವೇಶ ಮಾಡಿದ್ರು. ಇದಕ್ಕೆ ಮೊದಲು ಗುರುವಾರದಂದು ಒಳಗಿನಿಂದಲೇ ಮಾವಿನಕೆರೆ ರಂಗನಾಥ ಸ್ವಾಮಿಗೆ ಪೂಜೆ ಸಲ್ಲಿಸಿದ ಪ್ರಜ್ವಲ್ ರವರು ಶಾಸಕರಾದ ಬಾಲಕೃಷ್ಣ ಹಾಗೂ ಎ ಮಂಜು ಕಾಲಿಗೆರಗಿ ಆಶೀರ್ವಾದ ಪಡೆದರು. ಇದಕ್ಕೂ ಮೊದಲು ಹರದನಹಳ್ಳಿಯಲ್ಲಿದ್ದ ಅಭ್ಯರ್ಥಿ ತಾತ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರಿಂದ ಸೂಚಕರ ಸಹಿ ಹಾಕಿಸಿಕೊಂಡು ಆಶೀರ್ವಾದ ಪಡೆದರು. ಗುರುವಾರ ಶುಭ ದಿನವೆಂಬ ಕಾರಣಕ್ಕಾಗಿ ಸರಳವಾಗಿ ನಾಮಪತ್ರವನ್ನ ಪ್ರಜ್ವಲ್ ರೇವಣ್ಣ ಸಲ್ಲಿಸಿದರು. ಈ ವೇಳೆ ನಾಮಪತ್ರ ಸಲ್ಲಿಸುವ ಚುನಾವಣಾಧಿಕಾರಿಯಿಂದ ರೇವಣ್ಣನವರು ಹೊರಬಂದು ಫೋಟೋ ಎಂದು ಕೂಗಿ ಅವರ ಸಹಚರರಿಂದ ಪಡೆದುಕೊಂಡು ಮತ್ತೆ ವಾಪಸ್ ಒಳಹೋದರು. ನಾಮಪತ್ರ ಸಲ್ಲಿಸುವ ವೇಳೆ ಕಚೇರಿ ಮುಂದೆ ಬಿಎಂ ರಸ್ತೆಯ ಒಂದು ಭಾಗದ ರಸ್ತೆ ಬಂದ್ ಮಾಡಿದ್ರಿಂದ ಕೆಲ ಸಮಯ ವಾಹನ ಸಂಚಾರಕ್ಕೆ ಅಡಚಣೆ ಉಂಟಾಯಿತು. ಯಾವುದೇ ಗೊಂದಲವಾಗದಂತೆ ಶಾಂತಿ ಕಾಪಾಡಲು ಡಿಸಿ ಕಚೇರಿ ಸುತ್ತ ನೂರ ನಲವತ್ನಾಲ್ಕು ಸೆಕ್ಷನ್ ಹಾಗೂ ಐದು ಜನರು ಮಾತ್ರ ಅಭ್ಯರ್ಥಿ ಜೊತೆ ಇರಲು ನಿರ್ಬಂಧ ಹೇರಲಾಗಿತ್ತು. ಇನ್ನು ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರ ಜೊತೆ ಯಾವ ಜೆಡಿಎಸ್ ಕಾರ್ಯಕರ್ತರು ಆಗಮಿಸಿರಲಿಲ್ಲ. ಇನ್ನು ಹೊರಬಂದ ಎಚ್ ಡಿ ರೇವಣ್ಣನವರು ದಾರಿಯಲ್ಲಿ ಹೋಗುತ್ತಿದ್ದ ಬಸವಣ್ಣನಿಗೆ ಐನೂರು ರುಗಳನ್ನ ನೀಡಿದ್ರು. ನಾಮಪತ್ರ ಸಲ್ಲಿಸಿದ ನಂತರ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಮಾಧ್ಯಮದೊಂದಿಗೆ ಮಾತನಾಡಿ, ದೇವರ ಮತ್ತು ದೇವೇಗೌಡರ ಹಿರಿಯ ಶಾಸಕರ ಆಶೀರ್ವಾದದ ಜೊತೆ ಗುರುವಾರದಂದು ಸಾಂಕೇತಿಕವಾಗಿ ನಾಮಪತ್ರ ಸಲ್ಲಿಸಲಾಗಿದೆ. ಏಪ್ರಿಲ್ ನಾಲ್ಕರಂದು ಬೃಹತ್ ಸಭೆ ಮತ್ತು ರ್ಯಾಲಿ ಮೂಲಕ ಬಿಜೆಪಿ ಮತ್ತು ಜೆಡಿಎಸ್ ಎಲ್ಲ ಮುಖಂಡರ ಹಾಗೂ ಈ ವೇಳೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು, ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ, ವಿಜಯೇಂದ್ರ, ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಹಾಗೂ ಹಲವಾರು ಜನ ಬಿಜೆಪಿ ಮುಖಂಡರ ಜೊತೆ ಸೇರಿ ದೊಡ್ಡ ಮಟ್ಟದ ಮೆರವಣಿಗೆ ಮೂಲಕ ಬಂದು ಇನ್ನೂ ಎರಡು ಸೆಟ್ ನಾಮಪತ್ರವನ್ನ ಸಲ್ಲಿಸಲಾಗುವುದು ಎಂದರು. ಅರಕಲಗೂಡು ಶಾಸಕರು ಮಾಜಿ ಮಂತ್ರಿಗಳಾದ ಎ ಮಂಜು, ಶಾಸಕ ಸಿಎನ್ ಬಾಲಕೃಷ್ಣ, ಎಚ್ಪಿ ಸ್ವರೂಪ್ ಎಲ್ಲ ಸೇರಿ ನಾಮಪತ್ರವನ್ನ ಸಲ್ಲಿಸಲಾಗಿದೆ. ಏಪ್ರಿಲ್ ನಾಲ್ಕರಂದು ಜೆಡಿಎಸ್ ಮತ್ತು ಬಿಜೆಪಿಯ ಎಲ್ಲ ಮುಖಂಡರ ಆಶೀರ್ವಾದದೊಂದಿಗೆ ನಾಮಪತ್ರ ಸಲ್ಲಿಸಲಾಗಿದೆ. ಗುರುವಾರ ಒಳ್ಳೆಯ ದಿನವೆಂದು ಸಾಂಕೇತಿಕವಾಗಿ ನಾಮಪತ್ರ ಸಲ್ಲಿಸಲಾಗಿದೆ ಎಂದು ಹೇಳಿದರು. ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿ, ಎನ್ಡಿಎ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ಅವರು ನಮ್ಮೆಲ್ಲರೊಂದಿಗೆ ನಾಮಪತ್ರ ಸಲ್ಲಿಸಿದ್ದಾರೆ.
ನಾಲ್ಕರಂದು ಬಿಜೆಪಿ ಪಕ್ಷದ ನಾಯಕರುಗಳು ಹಾಗೂ ಜೆಡಿಎಸ್ ಪಕ್ಷದ ನಾಯಕರೊಂದಿಗೆ ನಾಮಪತ್ರ ಸಲ್ಲಿಸಲಾಗುವುದು. ಜಿಲ್ಲೆಯ ಸಮಸ್ತ ನಾಗರಿಕರ ಆಶೀರ್ವಾದ ಪ್ರಜ್ವಲ್ ರೇವಣ್ಣರ ಮೇಲೆ ಇರಲಿ ಎಂದು ಕೋರಿದರು. ಕ್ಷೇತ್ರದ ಶಾಸಕರಾದ ಎಚ್ ಪಿ ಸ್ವರೂಪ್ ಮಾತನಾಡಿ, ಪ್ರಜ್ವಲ್ ರೇವಣ್ಣ ಅವರು ಎನ್ಡಿಎ ಅಭ್ಯರ್ಥಿಗಾಗಿ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಹಿರಿಯ ಶಾಸಕರು ಹೇಳಿದಂತೆ ನಾಲ್ಕರಂದು ಮತ್ತೊಮ್ಮೆ ನಾಮಪತ್ರ ಸಲ್ಲಿಸಲಾಗುವುದು ಎಂದರು.
ರೇವಣ್ಣವರು ಇವತ್ತು ನಮ್ಮ ಅರಕಲಗೂಡು ಕ್ಷೇತ್ರದ ಶಾಸಕರು, ಮಾಜಿ ಮಂತ್ರಿಗಳಾದಂಥ ಮಂಜಣ್ಣವರು, ಬಾಲಣ್ಣವರು, ಸ್ವರೂಪ್ ಪ್ರಕಾಶ್ ಅವರು, ನಾವೆಲ್ಲ ಸೇರಿ ಒಟ್ಟಿಗೆ ಇವತ್ತು ನಾಮಿನೇಷನ್ ಫೈಲನ್ನು ಮಾಡಿದ್ದೀವಿ. ಮತ್ತೆ ನಾಲ್ಕನೇ ತಾರೀಕು ಎಲ್ಲ ಬಿಜೆಪಿ ಮುಖಂಡರು, ಜೆ ಡಿ ಎಸ್ ಮುಖಂಡರು ದೇವೇಗೌಡರ ಆಶೀರ್ವಾದದೊಂದಿಗೆ ಯಡಿಯೂರಪ್ಪ ಸಾಹೇಬರು ಬರ್ತೀನಿ ಇದ್ದಾರೆ, ವಿಜಯೇಂದ್ರ ಅವರು ಬರ್ತೀನಿ ಇದ್ದಾರೆ. ಅವರೆಲ್ಲರೂ ಸೇರಿಸಿ ನಮ್ಮ ದೇವೇಗೌಡರ ಆಶೀರ್ವಾದ, ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಮತ್ತೆ ನಾಲ್ಕನೇ ತಾರೀಕು ಮಾಡ್ತೀವಿ. ಇವತ್ತು ದಿನ ಚೆನ್ನಾಗಿದೆ ಅಂತ ಹೇಳಿ ಇದು ಮಾಡಿದ್ದೀವಿ. ಜಿಲ್ಲೆ ಎಲ್ಲ ಜನತೆಗೆ ಇವತ್ತು ಏನ್ ಸಹಕಾರ ಕೊಟ್ಟಿದ್ರಿ ದೇವೇಗೌಡರಿಗೆ, ನನಗೆ ಎಲ್ಲ, ಅದೇ ರೀತಿ ಪ್ರಜ್ವಲ್ರಿಗೆ ಸಹಕಾರ ಕೊಡಬೇಕು ಅಂತ ನಾನು ಈ ಶಿವನ ಅನುಗ್ರಹದಿಂದ ಇವತ್ತು ರೆಡಿ ಆಯ್ತು. ಈಶ್ವರನ ಅನುಗ್ರಹ ಮತ್ತು ಶಾರದಮ್ಮ ದೇವಿಯ ಅನುಗ್ರಹ, ಗುರುಗಳ ಆಶೀರ್ವಾದದಿಂದ ಎಲ್ಲ ತರ ಮಾಡಿದೀವಿ. ನಿಮ್ಗೂ ಒಳ್ಳೇದಾಗ್ಲಿ.
ಶುಭ ಸಂದರ್ಭದಂದು ಪ್ರಜ್ವಲ್ ರೇವಣ್ಣವರು ಎನ್ ಡಿ ಅಭ್ಯರ್ಥಿಯಾಗಿ ಮತ್ತು ನಾಮಪತ್ರನ ಸಲ್ಲಿಕೆ ಮಾಡಿದ್ದಾರೆ. ಹಿರಿಯರು ಮತ್ತು ನಮ್ಮ ಎಲ್ಲ ಶಾಸಕರು ಹೇಳ್ದಂಗೆ ನಾಲ್ಕನೇ ತಾರೀಕು ಕಾರ್ಯಕರ್ತರ ಆಶೀರ್ವಾದದೊಂದಿಗೆ ಎಲ್ಲರೂ ಒಟ್ಟಿಗೆ ಸೇರಿ ಬಿಜೆಪಿ ಮತ್ತು ನಾವು ಎಲ್ಲ ಮುಖಂಡರು ಮತ್ತು ಶಾಸಕರೆಲ್ಲ ಸೇರಿ ಮತ್ತೊಮ್ಮೆ ಆ ನಾಮಪತ್ರನ ನಾಲ್ಕನೇ ತಾರೀಕು ಸಲ್ಲಿಕೆ ಮಾಡ್ತಾರೆ.
ಈಗ ಪ್ರಜ್ವಲ್ ರೇವಣ್ಣ ಅವರು.